ಎಲ್ರಿಗೂ ನಮಸ್ಕಾರ. ನಾಡಿನ ಜನತೆ ಹಾಗೂ ವಿಶೇಷವಾಗಿ ಮುಳಬಾಗಿಲು ತಾಲೂಕಿನ ಮತ್ತು ರೈತ ಬಾಂಧವರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈ ಗೌರಿ ಗಣೇಶ ಹಬ್ಬ, ಗಣೇಶನ ಹಬ್ಬವನ್ನು ವರ್ಷ ವರ್ಷವೂ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಈ ಸಲಿನೂ ಅದ್ದೂರಿಯಾಗಿ ಎಲ್ಲರೂ ಮಾಡಬೇಕು. ಯಾಕಂದರೆ ದೇವರ ಕೃಪೆ ಎಲ್ಲರ ಮೇಲೆ ಇರಬೇಕು. ಅದಕ್ಕೆ ನಮ್ಮ ಐತಿಹಾಸಿಕ ಕುಡುಮಲ ದೇವಸ್ಥಾನದಲ್ಲಿ 28ನೇ ತಾರೀಕು ರಥೋತ್ಸವ ಇದೆ. ಎಲ್ಲ ಭಕ್ತಾದಿಗಳು, ಎಲ್ಲ ರೈತ ಬಾಂಧವರಾಗಿ ಆ ದೇವರ ಕೃಪೆಯಿಂದ ಆಶೀರ್ವಾದ ತಗೊಂಡು ಎಲ್ಲರೂ ಆರೋಗ್ಯ ಇರಬೇಕು, ಒಳ್ಳೆ ಮಳೆ ಬೀಳಬೇಕು, ಒಳ್ಳೆ ಬೆಳೆ ಆಗಬೇಕು ಅಂತೇಳಿ ಆ ದೇವರ ದರ್ಶನ ಮಾಡ್ಕೊಂಡ್ಬರ್ಬೇಕು. ಅದೇ ರೀತಿ ಇವತ್ತು ನಮ್ಮ ಯುವಕರಿಗೆ ಒಂದು ಮನವಿ ಮಾಡ್ತೀನಿ. ಒಂದು ನಾವು ಪಕ್ಕದ ಕಾಲೋನಿಯಲ್ಲಿ 5 ಅಡಿ ಇಕ್ತಾರೆ, ನಾವು 6 ಅಡಿ ಇರಬೇಕು ಅಂತ ಇದು ಮಾಡ್ತೀವಿ, ಹುಮ್ಮಸ್ಸಿಂದ ಮಾಡ್ತೀವಿ. ಯಾಕಂದರೆ ಕರೆಂಟು ಲೈನ್ ಇರುತ್ತೆ, ಕರೆಂಟು ಪ್ರಾಬ್ಲಮ್ ಇರುತ್ತೆ, ರೋಡಲ್ಲಿ ನಿಲ್ಲಿಸಬಾರ್ದು. ಕಾನೂನು ಚೌಕಟ್ಟಲ್ಲಿ ಎಲ್ಲಾನು ಮಾಡಿ ಎಲ್ರಿಗೂ ಒಳ್ಳೇದಾಗಬೇಕು. ಯಾವುದೇ ಒಂದು ತೊಂದರೆ ಮಾಡ್ಕೊಂಡಿರೋ ನಾವು ಎಲ್ಲ ಖುಷಿ ಖುಷಿಯಾಗಿ ಆ ದೇವರ ದರ್ಶನ, ದೇವರ ಒಂದು ಪಲ್ಲಕ್ಕಿ, ದೇವರ ಒಂದು ಇದನ್ನು ಮಾಡಬೇಕು. ಅದಕ್ಕೆ ಒಂದು POP ಅಂತ ಒಂದು ಮಾಡಬಾರ್ದು. ಮಣ್ಣಿನಲ್ಲಿ ಮಾಡಿರುವಂಥ ಗಣೇಶನ ನಿಲ್ಲಿಸಬೇಕು. ಯಾಕಂದರೆ ಮಣ್ಣಿನಲ್ಲಿ ಬಿಟ್ಟಾಗ ಕರಗುವಂಥ ಒಂದು ಗಣೇಶನ ಬಿಟ್ಟರೆ ನಮ್ಮ ಬೆಳೆಗಳಿಗಾಗಲಿ ಕೆರೆಗಳಾಗಲಿ ಒಂದು ನಮಗೆ ಒಳ್ಳೇದಾಗುತ್ತೆ. ಒಂದು POP chemical ಹಾಕ್ಬಿಟ್ಟು ಒಂದು ಫಲ ಬೆಳೆಗಳಿಗೆಲ್ಲ ಇವತ್ತು ನೋಡ್ದಂಗೆ ಬೇಜಾನ್ ರೋಗಗಳು ಬರ್ತಾ ಇದೆ. ಅದಕ್ಕೋಸ್ಕರ ಒಂದು ಮಣ್ಣಿನೆಲ್ಲ ಮಾಡಿರೋಂಥ ಒಂದು ಗಣೇಶನ ನಾವು ಆಚರಣೆ ಮಾಡಿ ಒಳ್ಳೆಯ ಒಂದು ಎಲ್ಲರಿಗೂ ಒಳ್ಳೆಯದ ದೇವರ ಆಶೀರ್ವಾದ ಎಲ್ರಿಗೂ ಚೆನ್ನಾಗಿರ್ಬೇಕು ಅಂತೇಳಿ ಎಲ್ಲರೂ ಒಂದು ಅದ್ದೂರಿಯಾಗಿ ಮಾಡಬೇಕು. ಯಾವುದೇ ಒಂದು ತೊಂದರೆ ಆಗದಿರ ನಾವು ಹಬ್ಬವನ್ನು ಆಚರಣೆ ಮಾಡಿದಾಗ ನಮಗೂ ಮತ್ತು ನಮ್ಮ ಫ್ಯಾಮಿಲಿಗೂ, ನಮ್ಮ ಊರಿಗೂ, ನಮ್ಮ ತಾಲೂಕು, ನಮ್ಮ ನಾಡಿಗೂ ಎಲ್ರಿಗೂ ಚೆನ್ನಾಗಿರುತ್ತೆ. ಆ ದೇವರ ಆಶೀರ್ವಾದ ಎಲ್ಲರುತ್ತೆ. ಮತ್ತೊಂದು ಸಲ ಆ ಕುಡುಮಲ ದೇವಸ್ಥಾನ ಆಶೀರ್ವಾದ ಇರಬೇಕಂತೇಳಿ ಮತ್ತೊಂದು ನಮ್ಮ ನಾಡಿನ ಜನತೆಗೆ ಶುಭಾಶಯ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ.